Mandya ಜಿಲ್ಲೆಯ ಹೆಮ್ಮೆಯ ಸುಪುತ್ರ, ಬಹಳ ಸಣ್ಣ ವಯಸ್ಸಿನಲ್ಲೇ ಇಡೀ ರಾಜ್ಯದುದ್ದಗಲಕ್ಕೂ ಬಹಳ ಹೆಸರುವಾಸಿಯಾಗಿ Karnataka TV ಎಂಬ ಒಂದು ಚಾನಲನ್ನು ಎಂಟು ವರ್ಷ ಯಶಸ್ವಿಯಾಗಿ ಪೂರೈಕೆ ಮಾಡಿ ಇವತ್ತು ಒಂದು ನೂತನವಾಗಿ ಸದಾಶಿವನಗರದಲ್ಲಿ ಒಂದು ನೂತನವಾದಂಥ ಸುಸಜ್ಜಿತವಾದಂಥ ಕಚೇರಿಯನ್ನು ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ. ನಮ್ಮ ಜಿಲ್ಲೆಯ ಹೆಮ್ಮೆ ಅಂದರೆ ತಪ್ಪಾಗೋದಿಲ್ಲ. ಭಾಳ ಸಣ್ಣ ವಯಸ್ಸಿಗೆ ಇಡೀ ರಾಜ್ಯದುದ್ದಗಲಕ್ಕೂ ತನ್ನದೇ ಆದಂಥ ಛಾಪ್ ಮೂಡಿಸ್ಕೊಂಡು Karnataka ಟಿವಿಯನ್ನು ಕಟ್ಟ ಕಡೆಯ ಒಬ್ಬ ನಾಗರಿಕರಿಗೂ ತಲುಪುವಂತೆ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ನನ್ನ ಆತ್ಮೀಯ ಸಹೋದರರಾದಂಥ ಶಿವಕುಮಾರ್ ಅವರಿಗೆ, ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಬೆಸಗರಳ್ಳಿ ಗ್ರಾಮದ ಸಹೋದರರಾದಂಥ ಶಿವಕುಮಾರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಈ ಚಾನಲ್ ಎಲ್ಲ ಜಿಲ್ಲೆಗಳಲ್ಲೂ ಜಿಲ್ಲಾ ಘಟಕವನ್ನು ಕೂಡ ಸ್ಥಾಪನೆ ಮಾಡಿದೆ, ಜಿಲ್ಲಾ ಮಟ್ಟದ ಚಾನಲನ್ನು. ಇದು ರಾಜ್ಯದುದ್ದಗಲಕ್ಕೂ ಯಶಸ್ವಿಯಾಗಿ ಎಂಟು ವರ್ಷ ಒಂಬತ್ತು ವರ್ಷ ಬೇಗ ಬೆಳ್ಳಿ ಹಬ್ಬ ಸುವರ್ಣ ಹಬ್ಬವನ್ನೆಲ್ಲ ಆಚರಿಸುವಂಥ, ನಮ್ಮ ಕಾಲಘಟ್ಟದಲ್ಲೇ ಆಚರಿಸುವಂಥ ಅವಕಾಶ ನಮ್ಗಳಿಗೆಲ್ಲ ಸಿಗಲಿ. ಸಹೋದರರಾದಂಥ ಶಿವಣ್ಣವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ದೇವರು ಕೊಡಲಿ. ಯಾಕಂದರೆ ಸಮಾಜದ ಅಂಕುಡೊಂಕುಗಳನ್ನ ತಿದ್ದುವ ರೀತಿಯಲ್ಲಿ ಭಾಳ ನಿಷ್ಠುರವಾಗಿ ಅವರು ಭಾಳ ಒಂದು ಅವರ ಕಾರ್ಯ ಪ್ರವೃತ್ತಿಯನ್ನು ಮಾಡ್ತಿರ್ತಕ್ಕಂಥದ್ದು ಒಬ್ಬ ಸಹೋದರನಾಗಿ ಭಾಳ ಖುಷಿ ಪಡುವಂಥ ವಿಚಾರ. ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಈ ಸಮಾಜವನ್ನು ತಿದ್ದುವಂಥ ಕೆಲಸ ಅವ್ರ ಕಡೆಯಿಂದ ಆಗಲಿ ಅಂತ ಶುಭವನ್ನು ಹಾರೈಸ್ತೀನಿ. ನಮಸ್ಕಾರ.